ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat ಎಂದಿನಂತೆ ಇವತ್ತು ಕೂಡ ಹಾಜರಾಗಿದ್ದೀನಿ. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಾಧ್ಯ ಆದರೆ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನೋಟಿಫಿಕೇಷನ್ ತಮಗೆ ಸದಾ ಬರ್ತಾ ಇರುತ್ತೆ. ಹಾಗೆಯೇ ತಮ್ಮ ಸಹಾಯ ಅದು ಶ್ರೀರಕ್ಷೆ. ನಾನು ನಿಮ್ಮನ್ನು ಭಿಕ್ಷೆ ಕೇಳ್ತಾ ಇಲ್ಲ. ನನ್ನ ಪ್ರಾಮಾಣಿಕ ಪತ್ರಿಕೋದ್ಯಮಕ್ಕೆ ತಮ್ಮ ಪ್ರೀತಿಯ ಸಹಾಯ ಇರಲಿ ಅನ್ನೋ ಕಾರಣಕ್ಕಾಗಿ. ರಾಜಕಾರಣದಲ್ಲಿ ಇತಿಹಾಸ ಅನ್ನುವುದು ಒಮ್ಮೊಮ್ಮೆ ಮರುಕಳಿಸುತ್ತೆ. ಹಾಗೆಯೇ ಒಬ್ಬ ರಾಜಕಾರಣಿಯಾದವನು ಇತಿಹಾಸದಿಂದ ಪಾಠ ಕಲಿದಿದ್ದರೆ ಆತ ರಾಜಕೀಯ ಬದುಕಿನಲ್ಲಿ ಉತ್ತುಂಗಕ್ಕೆ ಏರಲಾರ. ಇದು ಎಂಥ ಸ್ಥಿತಿ ಅಂದರೆ, ರಾಜಕಾರಣಿಗಳು ಏನೇ ಮಾತನಾಡಲಿ ಪ್ರತಿ ಹಂತದಲ್ಲಿ ಅವರು ಎಕ್ಸ್ಪೋಸ್ ಆಗ್ತಿರ್ತಾರೆ. ಇಡೀ ರಾಜಕಾರಣಿ ಹಾಗೆ ಅವರನ್ನು ಪ್ರತಿಯೊಬ್ಬರನ್ನ ಎಕ್ಸ್ಪೋಸ್ ಮಾಡ್ತಾ ಇರುತ್ತೆ, ಪತ್ರಿಕೋದ್ಯಮಿಗಳನ್ನು ಎಕ್ಸ್ಪೋಸ್ ಮಾಡುತ್ತೆ. ಸೊ ನನಗೆ ಈ ಮಾತು ನೆನಪಾಗಿದ್ದು ಮಾಜಿ ಪ್ರಧಾನಿ ಎಚ್ ಡಿ Devegowda ಅವರ ಕುರಿತು, ಅವರ ತೆಗೆದುಕೊಂಡ ರಾಜಕೀಯ ನಿರ್ಧಾರ. ಯಾವುದು ಅವರ ರಾಜಕೀಯ ನಿರ್ಧಾರ? ನಿನ್ನೆ ಅವರು ಬೆಂಗಳೂರಿನ ಅರಮನೆಯ ಆವರಣದಲ್ಲಿ ನಡೆದಂತಹ ಪಕ್ಷದ ಕಾರ್ಯಕರ್ತರ ಸಭೆಯಲ್ಲಿ ಬಿ ಜೆ ಪಿಯ ಜೊತೆಗಿನ ಹೊಂದಾಣಿಕೆಯ ವಿಚಾರವನ್ನು ಬಹಿರಂಗಪಡಿಸಿದ್ದಾರೆ. ಈ ಮೊದಲು ಈ ವಿಚಾರದ ಬಗ್ಗೆ ಮಾತುಗಳು ಕೇಳಿ ಬಂದಿದ್ದು, ನಿನ್ನೆ ಅವರು ಬಹಿರಂಗವಾಗಿ ಹೇಳಿದ್ದಾರೆ, ನಾನು ಮಾತನಾಡಿದ್ದೇನೆ, ಕುಮಾರಸ್ವಾಮಿ ಮತ್ತು ಮೋದಿಯವರು ಎಷ್ಟು ಸೀಟು ಅನ್ನೋದನ್ನು ಫೈನಲೈಸ್ ಮಾಡ್ತಾರೆ ಅನ್ನೋ ಮಾತನ್ನು ದೇವೇಗೌಡರು ಹೇಳಿದ್ದಾರೆ. ಹಾಗಿದ್ರೆ ಅಂತಹ ಅನಿವಾರ್ಯತೆ ದೇವೇಗೌಡರಿಗೆ ಏನು ಬಂತು? ಯಾಕೆ ಅವರು ಬಿ ಜೆ ಪಿಯ ಜೊತೆ ಹೊರಟಿದ್ದಾರೆ? ಜಾತ್ಯತೀತ ಜನತಾದಳ ಅನ್ನುವ ತಮ್ಮ ಹೆಸರು ಏನಿದೆ, ಪಕ್ಷದ ಹೆಸರು, ಆ ಜಾತ್ಯತೀತ ಅನ್ನುವುದೇ ಒಂದು ವ್ಯಂಗ್ಯದ ಶಬ್ದವಾಗಿ ಪರಿವರ್ತನೆ ಆಗುವ ಹಾಗೆ ಯಾಕೆ ಮಾಡ್ತಿದ್ದಾರೆ? ಈ ಜಾತ್ಯತೀತ ವಿಚಾರದಿಂದಾಗಿಯೇ ಅವರು ಜನತಾದಳವನ್ನು ಒಡೆದಿದ್ದರು, ಹೆಗಡೆಯಿಂದ ದೂರ ಬಂದಿದ್ದರು. ಹೆಗಡೆ ತಮ್ಮ ರಾಜಕೀಯ ಬದುಕಿನ ಕೊನೆಯಲ್ಲಿ ಬಿ ಜೆ ಪಿಗೆ ಬೆಂಬಲವನ್ನು ನೀಡಿ ತಮ್ಮ ಪಕ್ಷವನ್ನು ನಾಶಪಡಿಸಿದರು, ತಮ್ಮ ರಾಜಕೀಯ ಇತಿಹಾಸವನ್ನು ನಾಶಪಡಿಸಿಕೊಂಡರು. ಬಿ ಜೆ ಪಿಯ ಸ್ನೇಹಿತರಾಗಿ ಅವರು ತಮ್ಮ ರಾಜಕೀಯ ಬದುಕಿನಲ್ಲಿ ಏನನ್ನು ನಂಬಿದ್ದರೋ ಅದಕ್ಕೆ ವಿರುದ್ಧವಾಗಿ ನಡೆದುಕೊಂಡಿದ್ದರು. ಈಗ ದೇವೇಗೌಡರ ಸರದಿ. ಹೆಗಡೆ ದೇವೇಗೌಡರ ನಡುವೆ ಎಂಥದೇ ಭಿನ್ನಾಭಿಪ್ರಾಯ ಇರಲಿ, ಹೆಗಡೆ ಹೋಗಿ ಯಾವ ಬಾವಿಗೆ ಹಾರಿದ್ರೋ ಅದೇ ಬಾವಿಗೆ ಈಗ ಸನ್ಮಾನ್ಯ ದೇವೇಗೌಡರು ಹಾರ್ತಿದ್ದಾರೆ. ತಮ್ಮ ಜಾತ್ಯತೀತ ಅನ್ನುವುದು ಕಪಟ ಅನ್ನುವುದನ್ನು ತೋರಿಸಿದ್ದಾರೆ, ಅದೊಂದು ಮೋಸ ಅನ್ನುವುದು ತೋರಿಸಿದ್ದಾರೆ. ನಾನು ಜಾತ್ಯತೀತನಲ್ಲ ಅನ್ನೋದನ್ನು ಸಾಬೀತುಪಡಿಸ್ತಿದ್ದಾರೆ. ನಾನು ಈ ಮಾತುಗಳಿಗೂ ಕೂಡ ವಿವರಣೆ ಕೊಡ್ತೇನೆ. ಯಾಕೆ ಅವರು ಈಗ ಬಿ ಜೆ ಪಿಯ ಜೊತೆ ಹೋದರೆ ಅವರು ಯಾಕೆ ಜಾತ್ಯತೀತರಾಗಲ್ಲ ಅನ್ನೋದಕ್ಕೂ ಕೂಡ ಕಾರಣ ಕೊಡ್ಬೋದು. ಅದ್ರ ಬಗ್ಗೆ ನಾನು ಮಾತನಾಡ್ತೀನಿ. ನಿನ್ನೆ ಕಾರ್ಯಕರ್ತರ ಸಭೆಯಲ್ಲಿ ಅವರು ಹೇಳಿದ್ದೇನು, ಯಾಕೆ ಆ ನಿಲುವನ್ನು ತೆಗೆದುಕೊಳ್ತೇನೆ ಅಂದರು ದೇವೇಗೌಡ. ಅವರು ಹೇಳಿದ ಪ್ರಕಾರ ಪಕ್ಷವನ್ನು ಉಳಿಸುವುದಕ್ಕಾಗಿ, ಜೆ ಡಿ ಎಸ್ ಪಕ್ಷವನ್ನು ಉಳಿಸುವುದಕ್ಕಾಗಿ ನಾನು ಬಿ ಜೆ ಪಿಯ ಜೊತೆ ಹೊಂದಾಣಿಕೆ ಮಾಡ್ಕೋತಾ ಇದ್ದೀನಿ. ಪಕ್ಷವನ್ನು ಬಿ ಜೆ ಪಿಯ ಜೊತೆ ಹೊಂದಾಣಿಕೆ ಮಾಡಿಕೊಳ್ಳದಿದ್ದರೆ ಪಕ್ಷಕ್ಕೆ ಏನಾಗ್ತಿತ್ತು? ಯಾವುದೇ ತಾತ್ವಿಕ ನಂಬಿಕೆ ಇಲ್ಲದ ಪಕ್ಷವನ್ನು ಅವ್ರು ಇಟ್ಕೊಂಡು ಏನು ಮಾಡ್ತಾರೆ? ಬಿ ಜೆ ಪಿಯ ಜೊತೆ ಹೋದ ತಕ್ಷಣ ಅವ್ರ ಪಕ್ಷ ಹೇಗೆ ಉಳಿದು ಬಿಡುತ್ತೆ? ಅದು ಒಂದು ತಿಳಿದುಕೊಳ್ಳಿ, ಜನಪ್ರೀತಿ ಜನ ಬೆಂಬಲ ಇದ್ದರೆ ಯಾರನ್ನು ಯಾರೂ ಮುಳುಗಿಸೋದಕ್ಕೆ ಸಾಧ್ಯ ಇಲ್ಲ. ಕರ್ನಾಟಕದಲ್ಲಿ ಬಿ ಜೆ ಪಿ ಕಾಂಗ್ರೆಸ್ ಎರಡನ್ನೂ ವಿರೋಧಿಸುವ ಜನ ಅವ್ರು ಹತ್ತು ಜನ ಇರ್ಬೋದು, ಇಪ್ಪತ್ತು ಜನ ಇರ್ಬೋದು, ಸಾವಿರ ಜನ ಇರ್ಬೋದು, ಅವರು ದಳಕ್ಕೆ ಬೆಂಬಲವನ್ನು ನೀಡ್ತಾ ಬಂದಿದ್ದರು. ದೇವೇಗೌಡರು ಪ್ರಧಾನಿಯಾಗಿ ಮಾಡಿದ ಕೆಲಸ ಅದರ ಬಗ್ಗೆ ಹಲವರಿಗೆ ಪ್ರೀತಿ ಇತ್ತು. ಅವರು ಮುಖ್ಯಮಂತ್ರಿಯಾಗಿ ಕೆಲವೇ ದಿನಗಳಲ್ಲಿ ಮಾಡಿರುವ ಕೆಲಸ ಪ್ರೀತಿ ಇತ್ತು. ಹಾಗೆಯೇ ಕುಮಾರಸ್ವಾಮಿ ಕೂಡ ಮೊದಲ ಟರ್ಮ್ನಲ್ಲಿ ಚೆನ್ನಾಗಿ ಕೆಲಸ ಮಾಡಿ ಅದರ ಬಗ್ಗೆ ಪ್ರೀತಿ ಇತ್ತು. ಜನರ ಈ ಪ್ರೀತಿಯ ನೆಲ್ಲ ಗಂಟು ಮೂಟೆ ಕಟ್ಟಿ ಅದನ್ನು ಸಮುದ್ರಕ್ಕೆ ಎಸೆದರು ದೇವೇಗೌಡ. ಯಾಕೆ ಅದು? ಪಕ್ಷವನ್ನು ಉಳಿಸುವುದಕ್ಕಾಗಿ ಅನ್ನುವುದು ಸುಳ್ಳು. ದೇವೇಗೌಡರಿಗೆ ಕುಮಾರಸ್ವಾಮಿಯನ್ನು ಮತ್ತೆ ಅಧಿಕಾರಕ್ಕೆ ತರಬೇಕಾಗಿತ್ತು. ಕಾಂಗ್ರೆಸ್ ಅತಿ ಹೆಚ್ಚಿನ ಸ್ಥಾನವನ್ನು ಗೆಲ್ಲುವ ಮೂಲಕ ಈ ಜೆ ಡಿ ಎಸ್ ಅನ್ನು ಹತ್ತಿರಕ್ಕೂ ಬಿಟ್ಟುಕೊಳ್ಳುವ ಸ್ಥಿತಿಯಲ್ಲಿರಲಿಲ್ಲ. ಅದರ ಜೊತೆಗೆ ಸಿದ್ದರಾಮಯ್ಯ ಮತ್ತು ದೇವೇಗೌಡರ ಕುಟುಂಬದ ನಡುವಿನ ಒಡಕು ಎಲ್ಲಿಗೋ ಹೋಗಿ ತಲುಪಿತ್ತು, ಸರಿಪಡಿಸಲಾಗದ ಒಂದು ಸ್ಥಿತಿಯನ್ನು ತಲುಪಿತ್ತು. ಆದ್ದರಿಂದ ಕಾಂಗ್ರೆಸ್ ಜೊತೆ ಯಾವುದೇ ರೀತಿಯ ಹೊಂದಾಣಿಕೆ ಮಾಡಿಕುವ ಸ್ಥಿತಿಯಲ್ಲಿ ಅವರು ಇರಲಿಲ್ಲ. ಅದಕ್ಕಾಗಿ ಅವರು ಹೇಳಿದ ಸುಳ್ಳು ಪಕ್ಷವನ್ನು ಉಳಿಸುವುದಕ್ಕಾಗಿ ಅಂತ. ಸನ್ಮಾನ್ಯ ಗೌರವಾನ್ವಿತ ದೇವೇಗೌಡರಿಗೆ ನಾನು ಒಂದು ಪ್ರಶ್ನೆ ಕೇಳೋದಕ್ಕೆ ಇಷ್ಟಪಡ್ತೀನಿ. ಸೈದ್ಧಾಂತಿಕ ನೆಲೆಗಟ್ಟು ಇಲ್ಲದ ಜೆ ಡಿ ಎಸ್ ಏನು ಮಾಡಬಲ್ಲದು? ಬಿ ಜೆ ಪಿ ಪ್ರಾದೇಶಿಕತೆಯನ್ನು ವಿರುದ್ಧವಾಗಿದೆ.
ಪ್ರಾದೇಶಿಕವಾಗಿ ಯಾವ ಪಕ್ಷವೂ ಕೂಡ ಪ್ರಬಲವಾಗಿ ಇರುವುದಕ್ಕೆ ಬಿ ಜೆ ಪಿ ಬಿಡಲ್ಲ, ಮುಳುಗಿಸುತ್ತೆ. ಅದರ ಜೊತೆಗೆ ನಿಮ್ಮನ್ನು ಪ್ರಧಾನಿಯಾಗಿ ಮಾಡಿದ್ದು ಕಾಂಗ್ರೆಸ್. ಮೋಸ ಮಾಡಿದೆ ನಂತರ ಇಲ್ಲ ಅಂತ ಹೇಳಲ್ಲ. ನಿಮ್ಮನ್ನು ಪ್ರಧಾನಿಯನ್ನಾಗಿ ಮಾಡಿದ್ದು ಬಿ ಜೆ ಪಿ ಅಲ್ಲ, ಕಾಂಗ್ರೆಸ್, ಎಡಪಕ್ಷೀಯರು ಅವರೆಲ್ಲ ಸೇರಿ ನಿಮ್ಮನ್ನು ಪ್ರಧಾನಿ ಮಾಡಿದರು. ನೀವು ಕೆಲಸವನ್ನು ಚೆನ್ನಾಗಿ ಮಾಡಿದ್ರಿ, ನಿಮ್ಮ ನೆಲೆ ಅಲ್ಲಿತ್ತು. ಎಲ್ಲ ಏನು ಭಿನ್ನಾಭಿಪ್ರಾಯಗಳ ನಡುವೆ ಕೂಡ Congress high command, especially Sonia Gandhi, Rahul ಗಾಂಧಿಯವರು ನಿಮ್ಮ ಜೊತೆಗೆ ನಿಂತಿದ್ದರು, ನಿಮ್ಮ ಮಗನ ಜೊತೆಗೆ ನಿಂತಿದ್ದರು. ಆದರೆ ನಂತರ ಏನಾಯಿತು ಅನ್ನೋದು ಗೊತ್ತಿದೆ ನಮಗೆ. ಎಲ್ಲಿ ಅಧಿಕಾರ ಹೋಗೋದಕ್ಕೆ ಕಾರಣ ಆಯಿತು ಕುಮಾರಸ್ವಾಮಿಗೆ ಅನ್ನೋದು ಗೊತ್ತಿದೆ. ಸ್ಥಳೀಯವಾಗಿ ಬಗೆಹರಿಸಬೇಕಾದ ಸಮಸ್ಯೆ ಇನ್ನಷ್ಟು ದೊಡ್ಡದಾಗಿ ಮುಖ್ಯಮಂತ್ರಿ ಸ್ಥಾನವನ್ನು ಕಳೆದುಕೊಂಡರು ಕುಮಾರಸ್ವಾಮಿ. ಈಗ ಬಿ ಜೆ ಪಿ ನಿಮ್ಮ ಪಕ್ಷವನ್ನು ಉಳಿಸುತ್ತೆ ಅಂದ್ಕೊಂಡ್ರು ಭ್ರಮೆ. ಪ್ರಾದೇಶಿಕ ಪಕ್ಷವನ್ನು ನುಂಗಿ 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 ನೂರು ಕುಡಿತಾ ಇದೆ ಬಿ ಜೆ ಪಿ. ಅದಕ್ಕೆ ಹಲವು ಉದಾಹರಣೆಗಳಿವೆ. ಈ ಉದಾಹರಣೆಗಳ ನಡುವೆ ಕೂಡ ನೀವು ಹೋಗಿ ನಿಮ್ಮ ಬೆಂಬಲಿಗರನ್ನು, ಎಸ್ಪೆಷಲಿ ಒಕ್ಕಲಿಗರನ್ನು ತೆಗೆದುಕೊಂಡು ಹೋಗಿ ಬಿ ಜೆ ಪಿ ಮಡಲಿಗೆ ಹಾಕೋದಕ್ಕೆ ಹೊರಟಿದ್ದೀರಿ. ಹೆಗ್ಡೆ ಹೀಗೆ ಮಾಡಿದರು. ತಮ್ಮ ಬೆಂಬಲಿಗ ಲಿಂಗಾಯತರನ್ನು ಕರೆದುಕೊಂಡು ಹೋಗಿ ಬಿ ಜೆ ಪಿ ಮಡಿಲಿಗೆ ಹಾಕಿ ಬಿ ಜೆ ಪಿ ಹೆಮ್ಮರವಾಗಿ ಬೆಳೆಯುವುದಕ್ಕೆ ರಾಮಕೃಷ್ಣ ಹೆಗಡೆ ಕಾರಣರಾಗಿದ್ದರು. ಈಗ ನೀವು ಒಕ್ಕಲಿಗರನ್ನು ಕರೆದುಕೊಂಡು ಹೋಗಿ ಬಿ ಜೆ ಪಿ ಮಡಿಲಿಗೆ ಹಾಕುವ ಕಾಯಕದಲ್ಲಿ, ಕಾರ್ಯದಲ್ಲಿ ನಿರತರಾಗಿದ್ದೀರಿ. ಇದೊಂದು ಐತಿಹಾಸಿಕ ದ್ರೋಹ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಸ್ವಾರ್ಥಕ್ಕಾಗಿ ಈ ದೇ ಕರ್ನಾಟಕದ ಇತಿಹಾಸ ಪರಂಪರೆ ನಾಶ ಆಗುತ್ತೆ. ನಿಮ್ಮ ಕಮ್ಯುನಿಟಿಯಲ್ಲಿ ಬಂದ ಕುವೆಂಪು ಅವರೇ ಏನು ಹೇಳಿದರು ಅನ್ನೋದನ್ನು ನೆನಪು ಮಾಡಿಕೊಳ್ಳಿ. ಸರ್ವ ಜನಾಂಗದ ಶಾಂತಿಯ ತೋಟವಾಗಿ ಕರ್ನಾಟಕ ಉಳಿಯುವುದಕ್ಕೆ ಯಾವ ಕಾರಣಕ್ಕೂ ಕೂಡ ಬಿ ಜೆ ಪಿ ಅವಕಾಶ ಕೊಡಲ್ಲ. ಅದರಂತೆ ಬಿ ಜೆ ಪಿಯ ಹಿಜಾಬ್ ಬಗ್ಗೆ ಅವರ ಸ್ಟ್ಯಾಂಡ್, ಮುಸ್ಲಿಮರ ಬಗ್ಗೆ ಅವರ ನಿಲುವುಗಳು, ಆಹಾರ ಪದ್ಧತಿಯ ಬಗ್ಗೆ ಅವರ ಅದಕ್ಕೆಲ್ಲ ನಿಮ್ಮ ಬೆಂಬಲ ಇದೆಯಾ? ನಿಮ್ಮನ್ನು ನಂಬುದಿರಲ್ಲ ಕರ್ನಾಟಕದ ಮುಸ್ಲಿಂ ಜನ. ಕೇವಲ ಕುಮಾರಸ್ವಾಮಿ ಮಗರನ್ನು ಮುಸ್ಲಿಮರು ಬೆಂಬಲ ನೀಡುವುದಿಲ್ಲ ಎನ್ನುವ ಕಾರಣಕ್ಕಾಗಿ ನಿಮ್ಮನ್ನು ಬೆಂಬಲ ನೀಡಿದ ಇಡೀ ಕಮ್ ಮುಸ್ಲಿಮರನ್ನು ಬಲಿ ಹಾಕ್ತಿದ್ದಾರೆ ದೇವೇಗೌಡರು. ಮುಸ್ಲಿಮರು ನಿಮ್ಮನ್ನು ನಂಬುತ್ತಾ ಬಂದಿದ್ದರು, ನಿಮ್ಮನ್ನು ಪ್ರೀತಿಸ್ತಾ ಬಂದಿದ್ದರು. ಒಂದು ಚುನಾವಣೆಗಾಗಿ ನಿಮ್ಮನ್ನು ನಂಬಿದ ಆ ಸಮುದಾಯವನ್ನು ತಾವು ನಾಶಪಡಿಸ್ತಿದ್ದೀರಾ, ಅವರನ್ನು ಮುಳುಗಿಸ್ತಿದ್ದೀರಾ. ದೇವೇಗೌಡರು ಆಲೋಚನೆ ಮಾಡಬೇಕಾಗಿದೆ. ಆದರೆ ನಾನು ಹಿಂದೆ ಹಿಂದೆನೂ ಹೇಳಿದ್ದೆ, ದೇವೇಗೌಡರು ಧೃತರಾಷ್ಟ್ರ ಮೋಹ ಅಂತ, ತಮ್ಮ ಮಗನ ಮೇಲಿನ ಮೋಹ.
ಏನಾದರೂ ಆಗಲಿ ಮಗನಿಗೆ, ಕುಟುಂಬಕ್ಕೆ ಅಧಿಕಾರ ಬೇಕು ಅನ್ನೋದು ಇದೇ ನಿಮ್ಮ ನಿಜವಾದ ಮುಖ ಆಗಿತ್ತೆ. ಜಾತ್ಯತೀತತೆಯ ಬಗ್ಗೆ ನೀವು ಆಡ್ತಿರೋದು ಅದು ನಿಮ್ಮ ಮುಖವಾಡವಾಗಿತ್ತೆ. ನನಗೆ ಹಾಗೆ ಅನಿಸ್ತಾ ಇದೆ. ಕುಮಾರಸ್ವಾಮಿ ಬಗ್ಗೆ ನಾನು ಹಾಗೆ ಮಾತನಾಡಲ್ಲ. ಅವರು ಎಂದೂ ಜಾತ್ಯತೀತ ಅಂತ ಹೇಳ್ಕೊಳ್ಳೂ ಇಲ್ಲ, ಅವರು ಜಾತ್ಯತೀತರು ಅಲ್ಲ. ಆದರೆ ನೀವು ಜಾತ್ಯತೀತರು ಅಂತ ಹೇಳಿಕೊಳ್ಳುವ ಮೂಲಕ ನೀವು ಈ ದೇಶದ ಪ್ರಧಾನಿ ಆದ್ರಿ. ಕಾಂಗ್ರೆಸ್ ಬಿಟ್ಟು ಯಾರೂ ನಿಮ್ಮನ್ನು ಪ್ರಧಾನಿಯನ್ನಾಗಿ ಮಾಡೋದಕ್ಕೆ ಸಾಧ್ಯನೇ ಇರಲಿಲ್ಲ. ಎಡಪಕ್ಷೀಯರು, ಕಮ್ಯುನಿಸ್ಟ್ ನಾಯಕ ಸುರ್ಜಿತ್ ಅವರು ಮುಂದೆ ನಿಂತು, ಅದೆಲ್ಲ ಇತಿಹಾಸ, ನಿಮ್ಮನ್ನು ಪ್ರಧಾನಿ ಮಾಡಿದ್ರು. ಆ ಇತಿಹಾಸಕ್ಕೂ ದ್ರೋಹ ಮಾಡ್ತೀರಾ ದೇವೇಗೌಡರೇ? ಬಿ ಜೆ ಪಿಯ ಜೊತೆ ಹೋಗ್ತೀರಿ, ರಾಮ ಭಜನೆ ಮಾಡ್ತೀರಿ. ಅವರು ಸರ್ವ ಜನಾಂಗದ ಶಾಂತಿಯ ತೋಟವನ್ನು ನಾಶಪಡಿಸ್ತಾರೆ. ನೀವು ಕಣ್ಣು ಮುಚ್ಚಿ ಕುಳಿತುಕೋತೀರ ದೇವೇಗೌಡರೇ? ನಿಮ್ಮ ರಾಜಕೀಯ ಬದುಕಿನ ಕೊನೆಯ ಆಟ, ಕೊನೆಯ ಇನ್ನಿಂಗ್ಸ್ನಲ್ಲಿ ತಾವು ಇಂತಹ ನಿರ್ಣಯವನ್ನು ತೆಗೆದುಕೊಳ್ಳಬಹುದಾ? ಆದ್ದರಿಂದ ನೀವು ಕೊಟ್ಟ ಕಾರಣ ಕಾರಣವೇ ಅಲ್ಲ, ಪಕ್ಷವನ್ನು ಉಳಿಸಿಕೊಳ್ಳುವುದಕ್ಕಾಗಿ ಅನ್ನೋ ಮಾತು ಹೇಳಿದ್ದೀರಿ ನೀವು. ಪಕ್ಷ ಅಲ್ಲ, ನಿಮ್ಮ ಕುಟುಂಬವನ್ನು ಉಳಿಸಿಕೊಳ್ಳುವುದಕ್ಕೆ, ಕುಮಾರಸ್ವಾಮಿಯನ್ನು ಮತ್ತೆ ಅಧಿಕಾರಕ್ಕೆ ತರಬೇಕು ಅಂತ ನಿಮ್ಮ ನಂಬಿಕೆ, ತತ್ವ ಎಲ್ಲದಕ್ಕೂ ತಿಲಾಂಜಲಿಯನ್ನು ಕೊಟ್ಟಿದ್ದೀರಿ, ಕೊಡುತ್ತಿದ್ದೀರಿ ಅಂತ ತುಂಬ ನೋವಿನಿಂದ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನು ಕುಮಾರಸ್ವಾಮಿಯವರು ಮಾತನಾಡಿದ್ದು, ರಾಜ್ಯದ ಸಂಪತ್ತನ್ನು ಉಳಿಸುವುದಕ್ಕಾಗಿ ಬಿ ಜೆ ಪಿ ಜೊತೆ ಸೇರಿದ್ದೀನಿ ಅಂತ. ಎಂಥ ಹಾಸ್ಯಾಸ್ಪದ ಇದು! ಬಿ ಜೆ ಪಿಯವರು ಸಂಪತ್ತನ್ನು ಉಳಿಸ್ಕೊಬಂದ್ರ? ಸಂಪತ್ತನ್ನು ಲೂಟಿ ಮಾಡೋರು ಕಾಂಗ್ರೆಸ್ ಮಾತ್ರನಾ? ಜೆ ಡಿ ಎಸ್ನಲ್ಲೂ ರಾಜ್ಯದ ಸಂಪತ್ತನ್ನು ಲೂಟಿ ಮಾಡೋರಿಲ್ವಾ? ಬಿ ಜೆ ಪಿಯಲ್ಲಿ ರಾಜ್ಯದ ಸಂಪತ್ತನ್ನು ಲೂಟಿ ಮಾಡುವವರಿಲ್ವಾ? ನೀವು ರಾಜ್ಯದ ಸಂಪತ್ತನ್ನು ಲೂಟಿ ಮಾಡುವುದನ್ನು ತಡೆಯುವ ಮನಸ್ಸಿದ್ದರೆ ನೀವು ಯಾವತ್ತೂ ನಿಮ್ಮ ಜೊತೆ ಇದ್ದ ಪೆನ್ ಡ್ರೈವ್ ತೋರಿಸಿ ಹೆದರ್ಸಿದ್ದಾರಲ್ಲ, ಅದನ್ನ ಹೊರಗೆ ಹಾಕ್ಬೋದಾಗಿತ್ತು, ದಾಖಲೆಗಳನ್ನು ಬಿಡುಗಡೆ ಮಾಡ್ಬೋದಾಗಿತ್ತು. ಅದಕ್ಕೆ ಹೋರಾಟ ಮಾಡುವುದಕ್ಕೆ ಬಿ ಜೆ ಪಿ ಯಾಕೆ ಬೇಕಿತ್ತು ನಿಮಗೆ? ಬಿ ಜೆ ಪಿ ಮಾಡ್ತಾ ಇದ್ದಂಥ ಮಾಡಿರುವಂಥ ಎಲ್ಲ ಭ್ರಷ್ಟಾಚಾರದ ಪ್ರಕರಣವನ್ನು ಹೊರಗೆ ಹಾಕ್ಬೋದಾಗಿತ್ತು. ಕಾಂಗ್ರೆಸ್ ಮಾಡುತ್ತಿರುವ ಭ್ರಷ್ಟಾಚಾರದ ಪ್ರಕರಣವನ್ನು ಹೊರಗಾಕ್ಬೋದಾಗಿತ್ತು. ಆವಾಗ ನೀವು ರಾಜ್ಯದ ಸಂಪತ್ತನ್ನು ಉಳಿಸುವುದಕ್ಕಾಗಿ ಯತ್ನ ನಡೆಸಿದ್ದೀರಿ ಅನ್ನೋ ಮಾತನ್ನು ನಾನು ನಂಬುತ್ತಾ ಇದ್ದೆ. ಈಗ ನಂಬೋದಕ್ಕೆ ಸಾಧ್ಯ ಇಲ್ಲ ಕುಮಾರಸ್ವಾಮಿಯವರೇ. ಸಂಪತ್ತನ್ನು ಉಳಿಸುವುದಕ್ಕಾಗಲ್ಲ. ನೀವು ನಿಮ್ಮ ಸಂಪತ್ತನ್ನು ಬಿ ಜೆ ಪಿ ಸಹಾಯದೊಂದಿಗೆ ಮತ್ತೆ ಕ್ರೋಢೀಕರಿಸುವುದಕ್ಕೆ, ಅಧಿಕಾರವನ್ನು ಪಡೆಯುವುದಕ್ಕೆ ಇಂತಹ ನಿಲುಮೆಯನ್ನು ಹೊಂದಿದ್ದೀರಿ ಅಂತ ದುಃಖದಲ್ಲಿ, ಬೇಸರದಲ್ಲಿ ಹೇಳಬೇಕಾಗುತ್ತೆ. ಯಾಕಂದರೆ ನೀವು ಕೆಟ್ಟ ಮುಖ್ಯಮಂತ್ರಿ ಆಗಿರಲಿಲ್ಲ.
ನೀವು ಒಳ್ಳೆಯ ಕೆಲಸವನ್ನು ಕೂಡ ಮಾಡಿದ್ರಿ. ಆದರೆ ಇವತ್ತು ನೀವು ಈ ಸ್ಥಿತಿಯನ್ನು ನಿರ್ಮಿಸಿದ್ದೀರಿ. ಇದು ಕರ್ನಾಟಕಕ್ಕೆ ಮಾಡುವ ಬಹುದೊಡ್ಡ ದ್ರೋಹ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ತಮ್ಮ ಸಹಾಯವೇ ನನಗೆ ಶ್ರೀರಕ್ಷೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.